ಅಣ್ಣ, ಇದು ಯಾವ ತಳಿನಣ್ಣ ಇವು?
ಇದು ಗಿರ್ ಅಂತ.
ಹಾ?
ಗಿರ್ ಗೀರು.
ಗೀರ್ ಅಂತನಾ?
ಇದು ಮಹಾರಾಷ್ಟ್ರ ಸೈಡು.
ಮಹಾರಾಷ್ಟ್ರ ಸೈಡು. ನಮ್ಮ ಈ ಕಡೆ ಸಿಗೋದಿಲ್ವ ಇದು? ಏನು ರೈಟ್ ಇರ್ಬೋದು ಅಣ್ಣ ಇದು?
4.40.
4 ಲಕ್ಷ, 4 ಲಕ್ಷ.
4,40.
4,40,000. ಇವು ಏನು ಪರ್ಪಸ್ ಅಣ್ಣ ಇವು ಹಸುಗಳು?
ಶೋಕಿಗೋಸ್ಕರ.
ಶೋಕಿಗೋಸ್ಕರ ಅಷ್ಟೇ ಅಲ್ವಾ? ಇವು ಬೇರೆ ಏನು ಕೆಲಸಗಳಿಗೇನು ಆಗಲ್ಲ, ಮನೇಲಿ ಸಾಕೋದಕ್ಕೆ ಶೋಕಿಗೋಸ್ಕರ.
ದುಡ್ಡಿರೋರು ಸಾಕೋದು ಅಷ್ಟೇ.
ದುಡ್ಡಿರೋರು ಸಾಕೋದಕ್ಕೋಸ್ಕರ ಅಷ್ಟೇ. ಒಳ್ಳೆ ಬಾಹುಬಲಿ ಎಲ್ಲ ಐತಲ್ಲ, ಆ ಥರ ಕಾಣ್ತದೆ ಸರ್ ನೋಡೋದಕ್ಕೆ. ಈ ಹಸುಗಳಿಗೆ 4,40,000 ಹೇಳ್ತಾ ಇದ್ದಾರೆ. ಕೊಡ್ಬೋದಾ? ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಏಕೆಂತಂದರೆ ಒಂದೊಂದ್ರ ಬೆಲೆ ಒಂದೊಂದು ಥರ ಇರುತ್ತೆ. ಹಸುಗಳು ಸಾಕಿರೋರಿಗೆ ಅದ್ರ ಬೆಲೆ ಗೊತ್ತಿರುತ್ತೆ. ಒಟ್ನಲ್ಲಿ ನೋಡೋದಕ್ಕಂತೂ ತುಂಬ ಚೆನ್ನಾಗೈತೆ. ಆದರೆ 4,40,000 ತುಂಬ ಜಾಸ್ತಿ ಆಯಿತು ಅಂತ ಅನಿಸುತ್ತೆ ನನಗೇನೋ. ನಿಮಗೇನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂತಂದರೆ ಹಸು ಬಗ್ಗೆ ತಿಳ್ಕೊಂಡಿರೋರು ತುಂಬ ಜನ ನೋಡ್ತಾ ಇರ್ತೀರ. ಕಮೆಂಟ್ ಮಾಡಿ, ನಾನು ಸ್ವಲ್ಪ ತಿಳ್ಕೊತೀನಿ.